ಬನ್ನಿ, ಜೋರಾದ ಚಪ್ಪಾಳೆಗಳು. ಎಸ್, ಈಗ ವಾಟಿಕ ಶಾಂಪು ಹಾಡಿನ ಖ್ಯಾತಿಯ ಮೂಲ ಗಾಯಕರಾಗಿರುವಂತಹ ನಮ್ಮ ಮುತ್ತು ಹಳಿಯಾಳ್ ಅವರ ಧ್ವನಿಯೊಳಗ ಈಗ ಪವರ್ಫುಲ್ ಗೀತೆ ಕೇಳಿ ಆನಂದಿಸಿ. Okay, ready? ಈಗ ಈಗ ಮುತ್ತು ಹಳಿಯಾಳ್ ಅವರ ಧ್ವನಿಯೊಳಗೊಂದು ಸುಂದರವಾದಂತಹ ಒಂದು ಗೀತೆಯನ್ನು ಕೇಳಿ ಆನಂದಿಸಿ. ಸರಿ ಸರಿ. ಇವತ್ತು ಬಳ್ಳದ್ ಯಾರು ಇಲ್ಲ ಕಣ, ಆರಾಮಾಗಿ ಕೂತ್ಕೊಂಡ ಕಾರ್ಯಕ್ರಮ ನೋಡ್ರಿ. ಈ ವೇದಿಕೆ ಮೇಲೆ ಒಂದು ಎರಡು ಪವರ್ಫುಲ್ ಕಾರ್ಯಕ್ರಮಗಳು ಕೂಡ ನೆರವೇರುತ್ತೆ. ಸೊ ತಾವೆಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು.
ಬ್ಯಾಡಂತ ಬಿಟ್ಟೇನ ಗೆಳತಿ ಬಡವನ, ಮರೆತ ಕುಂತೇನ ನನ್ನ ಪ್ರೀತಿನ. ಮನಸ್ಸಿಗೆ ಬಂದಾಗ ನಿನ್ನ ನೆನಪೆಲ್ಲ ಕಣ್ಣಾಗ, ನನ್ನ ಪ್ರೀತಿ ಮರೆತ ಹೊಂಟಿ ಕ್ಷಣದಾಗ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀ ಹೋದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ, ನನ್ನ ಪ್ರೀತಿ ಮುಚ್ಚದಿ ಮಣ್ಣಾಗ. ಹೋಗಿ ಕುಂತೆಲ್ಲ ಗಂಡನ ಮನೆಯಾಗ, ನಾ ಇಲ್ಲಿ ನೀ ಅಲ್ಲಿ ಮರುಗುವುದಾದ ಮನದಲ್ಲಿ, ನಾವು ತಿರುಗಿದ ಜಾಗ ಯಾವ. ಕರೆದಾಗ ಬರತಿದ್ದೆಲ್ಲ ಅನ್ನದ ರಾತ್ರಿ ಹಗಲ, ಯಾರ ಅಂಜಿಕೆ ನಿನಗ ಇಲ್ಲ, ನಿನ್ನಷ್ಟು ಧೈರ್ಯ ನನಗ ಇಲ್ಲ. ಮುಟಿಗೆ ಬಂದಾಗ ನಾನ ಚಾ ಕುಡಿಯಂತ ಅನ್ನಕ್ಕೆ ನೀನ ಏನ ಕೆಟ್ಟ ಮಾಡಿದ ನಾನು ಬಿಟ್ಟ ಹೋಗಲಕ ನಿಂತಿದೆ ನನ್ನ. ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ, ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ, ಬಿಟ್ಟೊಂಟಿ ಗೆಳತಿ ನನ್ನ ಬೆರಳ. ನಾ ಮೊದಲ ನೀನೇ ಹೋಗ ಮುಳ್ಳ, ಸಣ್ಣಾಕಿ ಕಣ್ಣಾಕಿ ನನ್ನ ಪ್ರೀತಿ ಮರುತಾಕಿ, ನನ್ನ ಪ್ರೀತಿ ಮರೆತ ದೂರ ಕುಂತಾಕಿ. ಗೆಳತಿ ನಾವು ತಿರುಗಿದ ಜಾಗ ನೆನಪಾಗತಾವ ಈಗ, ಯಾರ ಕಲಿಸಿ ಕೊಟ್ಟಾರ ನಿನಗ ನೋಡವಲ್ಲೆ ನನ್ನ ಮೊದಲೇ ಹಂಗ. ಹೇಳಿದಾಗ ಕೊಡ್ತಿದ್ದೆ ಮುತ್ತ, ನನ್ನ ಹುಡುಗಿ ನೋಡಕ ಮಸ್ತ, ಮಾತಿಗೊಮ್ಮೆ ಹೇಳ್ತಿದ್ದ ದೋಸ್ತ, ನೀನ ನನಗ ಯಾವತ್ತು ಸ್ವಂತ. ಬೆಳಗಲಿಲ್ಲ ನನ್ನ ಮನೆ ಜ್ಯೋತಿ, ಅಕ್ಕಿ ಚಿಂತ್ಯಾಗ ಹೋಗಿನ ಸೋತ. ಬೆಳಗಲಿಲ್ಲ ನನ್ನ ಮನೆ ಜ್ಯೋತಿ, ಅಕ್ಕಿ ಚಿಂತ್ಯಾಗ ಹೋಗಿನ ಸೋತ. ಅಕ್ಕಿ ಚಂದ ಇರಿ ಅಂತ ಬೇಡ್ತೇನ ದೇವರಿಗೆ, ನೀ ಹೋದ ಮೇಲೆ ಮರಿಬ್ಯಾಡ ನನ್ನ ಪ್ರೀತಿನ. ನಾ ಇಲ್ಲಿ ನೀ ಎಲ್ಲಿ ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಯಾವ ಅಲ್ಲಿ. ಫೋನ ಹಚ್ಚತನಂದೆಲ್ಲ ಅಂದಾಗ ಖುಷಿಯಾದಲ್ಲ, ಆದರೂ ನೀ ಹಚ್ಚಲಿಲ್ಲ, ಮನದಾಗ ಮಾತ ಮಾತಾಡಲಿಲ್ಲ.
ಪ್ರೀತಿ ಮಾಡಿ ಮರೆಯಲಿ ಹಂಗ ಗೆಳತಿ ಹೋದ ಮ್ಯಾಗ, ಸುಖವಿರಲಿ ಹೋಗ ಗೆಳತಿ ನೀ ಹೋದ ಮನಿಯಾಗ. ಗಟ್ಟಿ ಮ್ಯಾಲ ಕುಂತಾಗ ಹೋದ ಗೆಳತಿ ನೀ ಒಳಗ, ನೆನಪ ಮರಿಯ ಬ್ಯಾಡ ಗೆಳತಿ ಗಂಡನ ಮನಿಯಾಗ. ಸೂಕ್ಷ್ಮಿ ಐತೆ ಈಗಿನ ದಿನಮಾನ, ಮರಿಬ್ಯಾಡ ಜಗಳ ಮುಗಿಬ್ಯಾಡ ಗಂಡನ ಮನಿಯಾಗ. ಮರತೋಗ ಮರತೋಗ ಮಾಡಿದ ಪ್ರೀತಿ ಮರತೋಗ, ಮಾಡಿಕೊಂಡ ಗಂಡನ ಜೋಡಿ ಬಾಳೋಗ. ಬ್ಯಾಡ್ ಹೋಗ ಬ್ಯಾಡ್ ಹೋಗ ಎಂದಿನ ನೆನಪ ಬ್ಯಾಡೋಗ, ಊರಿಗೆ ಬಂದಾಗ ನನ್ನ ನೆನೆಸೋಗ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀ ಹೋದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ. ನನ್ನ ಪ್ರೀತಿ ಮುಚ್ಚಾದಿ ಮಣ್ಣಾಗ ಹೋಗಿ ಕುಂತಿಲ್ಲ ಗಂಡನ ಮಣಿಯಾಗ. ಸುನ್ನಾಕಿ ನನ್ನಾಕಿ ನನ್ನ ಪ್ರೀತಿ ಮರೆತಾಕಿ, ನನ್ನ ಪ್ರೀತಿ ಮರೆತ ದೂರ ಕುಂತಾಕಿ. ಇಲ್ಲಿ ನೀ ಅಲ್ಲಿ ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಯಾವ ಖಾಲಿ. ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ನೇರ್ ನೋಡಿ ಜಾನಪದ ಗಾಯಕ ಮುತ್ತು ಎಸ್ ಹಳ್ಯಾಳ. ಈಗಾಗಲೇ ಸರ್ ಎಲ್ಲಾನು ಹೇಳ್ಯಾರು, ನಾ ಏನು ಹೇಳುದು ಬೇಕಾಗಿಲ್ಲ. ಎರಡು ವರ್ಷ ಆತು. ಜಾಸ್ತಿ ನನ್ನ ಇಲ್ಲಿ ಅನ್ನ ಹಾಕಿ ಬೆಳೆಸಿದವ್ರು ಯಾರಪ್ಪ ಅಂತಂದ್ರ ಅದು ಮುದ್ದೇಬಿಹಾಳ್ ತಾಲೂಕ. ತುಂಬಾ ಧನ್ಯವಾದಗಳು ಸರ್. ಎಷ್ಟು thanks ಹೇಳಿದ್ರು ಕಡಿಮೆ, ಎಷ್ಟು ಧನ್ಯವಾದಗಳು ಹೇಳಿದ್ರು ಕಡಿಮೆ.
ಹಲೋ,
ಯಾಕಂದ್ರ ಇವ ಈ ಸಲಾನು ಪ್ರೋಗ್ರಾಮ ಮತ್ತು ಆರ್ಕೆಸ್ಟ್ರಾ ಜಾಸ್ತಿ ಕೊಟ್ಟಿದ್ದ ನಮ್ಮ ಶ್ರೀಶೈಲ್ ಹೂಗಾರ್ ಸರ್ ಮತ್ತು ಗೋಪಾಲ್ ಹೂಗಾರ್ ಸರ್ ಅವ್ರಿಗೆ ಬರ್ಲಿ ಒಂದೊಂದು ಜೋರಾದ ಚಪ್ಪಾಳೆ. Thank you sir.
ಅದು ನಿಮ್ಮೆಲ್ಲರ ಆಶೀರ್ವಾದ. ಬಹಳ ಸಾರಿ ನಾನು ಹೇಳ್ತೀನಿ, ಸಾಂಸ್ಕೃತಿಕ ನಗರಿ ಆ ಭಾಗದಲ್ಲಿ ಯಾವ್ದಾದ್ರು ಇದ್ರೆ ಅದು ಮೈಸೂರು ಅಂತ ಕರಿತೇವೆ. ಆದ್ರೆ ಈ ಕಡೆ ಸಾಂಸ್ಕೃತಿಕ ನಗರಿ ಯಾರಿಗಾದ್ರೂ ಕಲಾವಿದರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರ್ತಕ್ಕಂಥ ಒಂದು ನಗರ ಉತ್ತರ ಕನ್ನಡದಲ್ಲಿ ಯಾವ್ದಾದ್ರು ಇದ್ರ ಅದು ವಿಜಯಪುರ ಜಿಲ್ಲೆಯ ನನ್ನ ಹೆಮ್ಮೆಯ ಮುದ್ದೇಬಿಹಾಳ ತಾಲೂಕು ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ. ಇದು ಸಾಕಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀರಿ. ಅವ್ರಿಗೊಂಥರ ಎಲ್ಲರಿಗೆ ತವರೂರು ಇದು. ಕಲಾವಿದರಿಗೆ ಅಂದ್ರೆ ತವರೂರು. ಅವ್ರ ಏನ್ತಾರ ಅಂದ್ರೆ ಎಲ್ಲ ಕಡೆ ಹೋದ್ರೆ ಮುದ್ದೇಬಿಹಾಳ ಮಕ್ಕಳು ಅಂತಾರ. ಅಷ್ಟೊಂದು ಪ್ರೀತಿಯಿಂದ ಅವರನ್ನು ಬೆಳೆಸಿದಿರಿ. ಇವತ್ತು ಕಾಣಿಕೆಯ ಸುರಿಮಳೆ ಹರಿದು ಬರ್ತಾ ಇದೆ ಅದು ಮುತ್ತು ಹಳ್ಯಾಳ ಅವರಿಗೆ. ಯಾಸಿನ್ ಮ್ಯಾಗೇರಿ ಸರ್ ಅವರು ಐನೂರು ರೂಪಾಯಿ ಕಲಾ ಕಾಣಿಕೆನ ಕೊಟ್ಟಿದ್ದಾರೆ. ಮುನ್ನಾಫ್ ಸಗರ್ ಅವರು ಐನೂರ ಒಂದು ರೂಪಾಯಿ ಕಲಾ ಕಾಣಿಕೆನ ಕೊಟ್ಟಿದ್ದಾರೆ. ಸುಚಿತ್ ಚಳಿಗೇರಿ ಅವರು, ಚಳಿಗೇರಿ ಟ್ರೇಡರ್ಸ್ ಮಾಲೀಕರು ಅವರು ಸಾವಿರದ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ರಫೀಕ್ ದವಳಗಿ ಗೋಲ್ಡನ್ ನಮ್ಮ ಆ, ಇದ್ರದ್ದು ಮಾಲೀಕರು ಅವರು ಕೂಡ ಐನೂರು ರೂಪಾಯಿ ಕಲಾ ಕಾಣಿಕೆಯನ್ನ ಕೊಟ್ಟಿದ್ದಾರೆ, ಗೋಲ್ಡನ್ ಕಾಲೋನಿ ಮಾಲೀಕರು. ಜೊತೆಗೆ ಆ, ವೆಂಕಟೇಶ್ ಮೊಬೈಲ್ ಸೆಂಟರ್ ಮಾಲೀಕರು ಅವರು ಕೂಡ ಎರಡ್ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನ ಕೊಟ್ಟಿದ್ದಾರೆ. ತುಂಬುರದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ಕೊಟ್ಟಿರ್ತಕ್ಕಂಥ ಎಲ್ಲ ಕಲಾಭಿಮಾನಿಗಳಿಗೆ ಅಂತೇಳಿ ವಿನಂತಿಯನ್ನ ಮಾಡ್ಕೋತ, ಜೊತೆಗೆ ಶಶಿ, ಹಾ ಸರ್, ಸರ್ ಒಂದ್ ನಿಮಿಷ, ಒಂದು ಮುಗಿಸ್ತೀನಿ, ಇದು ಮುಗಿಸ್ತೀನಿ. ಹಾ ಸರ್, ಶಶಿ ಸರ್ ಅವರು ಐನೂರ ಒಂದು ರೂಪಾಯಿ, ಅರುಣ್ ಫ್ರೆಂಡ್ಸ್ ಅವರು ಕೂಡ ಐನೂರು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಆ, ಪ್ರಜ್ವಲ್ ಪಾಟೀಲ್ ಮಾರುತಿ ನಗರ ಅವರು ಕೂಡ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಆ ಶಾಂತೇಶ್ವರ ಮಾಟ್ ಮಾಲೀಕರು ನಮ್ಮ ಅಣ್ಣಾಜಿಯವರು ಅವರು ಕೂಡ ಐನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಪರ್ಸನ್ ಹೇಳಿ.